ನಮಸ್ತೆ ನನ್ನೆಲ್ಲ ಪ್ರೀತಿಯ ಸ್ನೇಹಿತರೆ, ನಿಮಗೆಲ್ಲರಿಗೂ Miracle Manthras ಚಾನಲ್ಗೆ ಪ್ರೀತಿಯ ಸ್ವಾಗತ. ಇಂದು ನಾನು ಹೇಳಲು ಹೊರಟಿರುವ ಸ್ತೋತ್ರ ಬಹಳ ಸುಲಭವಾದ ಸ್ತೋತ್ರ, ಅಲ್ಲದೆ ಗಣೇಶನ 12 ನಾಮಗಳನ್ನು ಹೊಂದಿರುವ ಸ್ತೋತ್ರ, ವಿದ್ಯಾರ್ಥಿಗಳಿಗೆ ವಿದ್ಯೆ ಸಿಗುವ ಸ್ತೋತ್ರ, ಧನಕ್ಕಾಗಿ ಪ್ರಾರ್ಥಿಸುವವರಿಗೆ ಸಂಪತ್ತು ಸಿಗುವ ಸ್ತೋತ್ರ, ಸಂತಾನಕ್ಕಾಗಿ ಪ್ರಾರ್ಥಿಸುವವರಿಗೆ ಸಂತಾನ ಸಿಗುವ ಸ್ತೋತ್ರ, ಮೋಕ್ಷಕ್ಕಾಗಿ ಪ್ರಾರ್ಥಿಸುವವರಿಗೆ ಮುಕ್ತಿ ಸಿಗುವ ಸ್ತೋತ್ರ. ನಾರದ ಮಹರ್ಷಿಗಳೇ ಈ ಎಲ್ಲ ಅಂಶಗಳನ್ನು ಈ ಸ್ತೋತ್ರದಲ್ಲಿ ಹೇಳಿದ್ದಾರೆ. ಅಲ್ಲದೆ ಶ್ಲೋಕದಲ್ಲೇ ಹೇಳಲಾಗಿದೆ, 6 ತಿಂಗಳಲ್ಲಿ ಫಲ, 1 ವರ್ಷದಲ್ಲಿ ಕಾರ್ಯಸಿದ್ಧಿ ಎಂದು. ಗಣೇಶನ 12 ನಾಮಗಳನ್ನು ಒಳಗೊಂಡಿರುವ ಈ ಸ್ತೋತ್ರದ ಅಂತಿಮ ಶ್ಲೋಕದಲ್ಲಿ ಯಾರು ಈ ಸ್ತೋತ್ರವನ್ನು ಬರೆದು 8 ಬ್ರಾಹ್ಮಣರಿಗೆ ಸಮರ್ಪಿಸುತ್ತಾರೋ ಅವರಿಗೆ ಗಣೇಶನ ಪ್ರಸಾದದಿಂದ ಸರ್ವ ವಿದ್ಯೆಗಳು ಪ್ರಾಪ್ತವಾಗುತ್ತವೆ ಎಂದು ಹೇಳಲಾಗಿದೆ. ಮೊದಲನೆಯ ಶ್ಲೋಕ ನಾರದ ಉವಾಚ ಪ್ರಣಮ್ಯ ಶಿರಸಾ ದೇವಂ ಗೌರಿಪುತ್ರಂ ವಿನಾಯಕಂ ಭಕ್ತಾವಾಸಂ ಸ್ಮರೇನ್ನಿತ್ಯ ಮಾಯುಷ್ಕಾಮಾರ್ಥ ಸಿದ್ಧಯೇ. ಈ ಮೊದಲನೆಯ ಶ್ಲೋಕದಲ್ಲಿ ದೇವರ್ಷಿ ನಾರದರು ಮಾತನಾಡುತ್ತಾರೆ. ಅವರು ಹೇಳುತ್ತಾರೆ, ಗೌರಿದೇವಿಯ ಪುತ್ರನಾದ ವಿನಾಯಕನಿಗೆ ತಲೆಬಾಗಿ ನಮಸ್ಕಾರ ಮಾಡುತ್ತೇನೆ. ಆಯುಷ್ಯ, ಕಾಮನಗಳ ಪೂರ್ತಿ ಮತ್ತು ಎಲ್ಲ ಸಿದ್ಧಿಗಳಿಗಾಗಿ ಭಕ್ತರ ಆಶ್ರಯ ಸ್ಥಾನವಾದ ಆ ದೇವನನ್ನು ಪ್ರತಿದಿನ ಸ್ಮರಿಸಬೇಕು. ಇನ್ನು 2, 3 ಮತ್ತು 4ನೇ ಶ್ಲೋಕಗಳಲ್ಲಿ ಗಣೇಶನ 12 ನಾಮಗಳನ್ನು ಸ್ಮರಿಸಲಾಗಿದೆ. ಪ್ರಥಮಂ ವಕ್ರತುಂಡಂ ಚ ಏಕದಂತಂ ದ್ವಿತೀಯಕಂ ತೃತೀಯಂ ಕೃಷ್ಣಪಿಂಗಾಕ್ಷಂ ಗಜವಕ್ತ್ರಂ ಚತುರ್ಥಕಂ. ಅಂದರೆ ಮೊದಲನೆಯದು ವಕ್ರತುಂಡ, ಎರಡನೆಯದು ಏಕದಂತ, ಮೂರನೆಯದು ಕೃಷ್ಣ ಪಿಂಗಾಕ್ಷ, ನಾಲ್ಕನೆಯದು ಗಜವಕ್ತ್ರ. ಲಂಬೋದರಂ ಪಂಚಮಂ ಚ ಷಷ್ಠಂ ವಿಕಟಮೇವ ಚ ಸಪ್ತಮಂ ವಿಘ್ನರಾಜಂ ಚ ಧೂಮ್ರವರ್ಣಂ ತಥಾಷ್ಟಮಂ. ಐದನೆಯ ನಾಮ ಲಂಬೋದರ, ಆರನೆಯ ನಾಮ ವಿಕಟ, ಏಳನೆಯ ನಾಮ ವಿಘ್ನರಾಜ, ಎಂಟನೆಯ ನಾಮ ಧೂಮ್ರವರ್ಣ. ನವಂ ಬಾಲಚಂದ್ರಂ ಚ ದಶಮಂತು ವಿನಾಯಕಂ ಏಕಾದಶಂ ಗಣಪತಿಂ ದ್ವಾದಶಂತು ಗಜಾನನಂ. ಒಂಬತ್ತನೆಯ ನಾಮ ಬಾಲಚಂದ್ರ, 10ನೆಯ ನಾಮ ವಿನಾಯಕ, 11ನೆಯ ನಾಮ ಗಣಪತಿ, 12ನೆಯ ನಾಮ ಗಜಾನನ.
12 ನಾಮಗಳನ್ನು ಹೇಳಿದ ಮೇಲೆ ಹೀಗೆ ಹೇಳಲಾಗಿದೆ. ದ್ವಾದಶೈತಾನಿ ನಾಮಾನಿ ತ್ರಿಸಂಧ್ಯಂ ಯಃ ಪಠೇನ್ನರಃ ನ ಚ ವಿಘ್ನಭಯಂ ತಸ್ಯ ಸರ್ವಸಿದ್ಧಿಕರಂ ಪರಂ. ಅಂದರೆ ಈ ಶ್ಲೋಕದಲ್ಲಿ ಸ್ತೋತ್ರ ಪಠನದ ಫಲಗಳನ್ನು ವಿವರಿಸಲಾಗಿದೆ. ಇಲ್ಲಿ ಹೇಳಲಾಗಿದೆ, ಈ 12 ನಾಮಗಳನ್ನು 3 ಸಂಧ್ಯಾಕಾಲಗಳಲ್ಲಿ ಅಂದರೆ ಬೆಳಗಿನ ಜಾವ, ಮಧ್ಯಾಹ್ನ ಮತ್ತು ಸಂಜೆ ಪಠಿಸುವ ಮನುಷ್ಯನಿಗೆ ವಿಘ್ನಗಳ ಭಯವೇ ಇರುವುದಿಲ್ಲ. ಇದು ಸರ್ವಸಿದ್ಧಿಗಳನ್ನು ಕೊಡುವ ಪರಮೌಷಧವಾಗಿದೆ. ಸರ್ವಸಿದ್ಧಿಕರಂ ಪರಂ ಎಂದರೆ ಇದು ಎಲ್ಲ ಸಿದ್ಧಿಗಳನ್ನು ಕೊಡುವ ಅತ್ಯುತ್ತಮ ಸಾಧನವಾಗಿದೆ. ಇನ್ನು ಆರನೇ ಶ್ಲೋಕ. ವಿದ್ಯಾರ್ಥಿ ಲಭತೆ ವಿದ್ಯಾಂ, ಧನಾರ್ಥಿ ಲಭತೆ ಧನಂ, ಪುತ್ರಾರ್ಥಿ ಲಭತೆ ಪುತ್ರಾನ್, ಮೋಕ್ಷಾರ್ಥಿ ಲಭತೆ ಗತಿಂ. ಈ ಶ್ಲೋಕದಲ್ಲಿ ವಿವಿಧ ಇಚ್ಛೆಗಳನ್ನು ಹೊಂದಿರುವ ಜನರಿಗೆ ಈ ಸ್ತೋತ್ರ ಪಠನದಿಂದ ಸಿಗುವ ಫಲಗಳನ್ನು ವಿವರಿಸಲಾಗಿದೆ. ವಿದ್ಯಾರ್ಥಿ ಲಭತೆ ವಿದ್ಯಾಂ ಅಂದರೆ ವಿದ್ಯೆಯನ್ನು ಬಯಸುವವನು ವಿದ್ಯೆಯನ್ನು ಪಡೆಯುತ್ತಾನೆ. ಧನಾರ್ಥಿ ಲಭತೆ ಧನಂ, ಸಂಪತ್ತನ್ನು ಬಯಸುವವನು ಧನವನ್ನು ಪಡೆಯುತ್ತಾನೆ. ಪುತ್ರಾರ್ಥಿ ಲಭತೆ ಪುತ್ರಾನ್ ಅಂದರೆ ಸಂತಾನವನ್ನು ಬಯಸುವವನು ಪುತ್ರ ಪುತ್ರಿಯರನ್ನು ಪಡೆಯುತ್ತಾನೆ. ಮೋಕ್ಷಾರ್ಥಿ ಲಭತೆ ಗತಿಂ ಅಂದರೆ ಮೋಕ್ಷವನ್ನು ಬಯಸುವವನು ಮುಕ್ತಿಯನ್ನು ಪಡೆಯುತ್ತಾನೆ. ಇನ್ನು ಏಳನೆಯ ಶ್ಲೋಕ. ಜಪೇದ್ ಗಣಪತಿ ಸ್ತೋತ್ರಂ ಷಡ್ಭಿರ್ಮಾಸೈಃ ಫಲಂ ಲಭೇತ್ ಸಂವತ್ಸರೇಣ ಸಿದ್ಧಿಂ ಚ ಲಭತೆ ನಾತ್ರ ಸಂಶಯಃ. ಈ ಶ್ಲೋಕದಲ್ಲಿ ಸ್ತೋತ್ರ ಪಠನದ ಕಾಲಾವಧಿ ಮತ್ತು ಅದರ ಫಲಗಳನ್ನು ವಿವರಿಸಲಾಗಿದೆ. ಜಪೇದ್ ಗಣಪತಿ ಸ್ತೋತ್ರಂ ಷಡ್ಭಿರ್ಮಾಸೈಃ ಫಲಂ ಲಭೇತ್ ಅಂದರೆ ಈ ಗಣಪತಿಯ ಸ್ತೋತ್ರವನ್ನು ಜಪಿಸಿದರೆ 6 ತಿಂಗಳಿನಲ್ಲಿ ಫಲವನ್ನು ಪಡೆಯುತ್ತಾನೆ. ಸಂವತ್ಸರೇಣ ಸಿದ್ಧಿಂ ಚ ಲಭತೆ ನಾತ್ರ ಸಂಶಯಃ. ಒಂದು ವರ್ಷದ ಪಠನದಿಂದ ಸಿದ್ಧಿಯನ್ನು ಪಡೆಯುತ್ತಾನೆ, ಇದರಲ್ಲಿ ಯಾವುದೇ ಸಂಶಯ ಇಲ್ಲ. ಇನ್ನು ಅಂತಿಮ ಶ್ಲೋಕ, 8ನೇ ಶ್ಲೋಕ. ಅದರ ಅರ್ಥ ತಿಳಿದುಕೊಳ್ಳುವ ಮುಂಚೆ ಶ್ಲೋಕವನ್ನು ಒಂದ್ಸಲ ಓದೋಣ. ಅಷ್ಟಭ್ಯೋ ಬ್ರಾಹ್ಮಣೇಭ್ಯಶ್ಚ ಲಿಖಿತ್ವಾ ಯಃ ಸಮರ್ಪಯೇತ್ ತಸ್ಯ ವಿದ್ಯಾ ಭವೇತ್ ಸರ್ವಾ ಗಣೇಶಸ್ಯ ಪ್ರಸಾದತಃ.
ಈ ಅಂತಿಮ ಶ್ಲೋಕದಲ್ಲಿ ಸ್ತೋತ್ರವನ್ನು ಇತರರಿಗೆ ಪ್ರಸಾರ ಮಾಡುವ ಮಹತ್ವವನ್ನು ವಿವರಿಸಲಾಗಿದೆ. ಅಷ್ಟಭ್ಯೋ ಬ್ರಾಹ್ಮಣೇಭ್ಯಶ್ಚ ಲಿಖಿತ್ವಾ ಯಃ ಸಮರ್ಪಯೇತ್, ಅಂದರೆ ಯಾರು ಈ ಸ್ತೋತ್ರವನ್ನು ಬರೆದು 8 ಬ್ರಾಹ್ಮಣರಿಗೆ ಸಮರ್ಪಿಸುತ್ತಾನೋ, ತಸ್ಯ ವಿದ್ಯಾ ಭವೇತ್ ಸರ್ವ ಗಣೇಶಸ್ಯ ಪ್ರಸಾದತಃ, ಅವನಿಗೆ ಗಣೇಶನ ಪ್ರಸಾದದಿಂದ ಸರ್ವ ವಿದ್ಯೆಗಳು ಪ್ರಾಪ್ತವಾಗುತ್ತವೆ. ಇಲ್ಲಿ ಸಂಖ್ಯೆ 8 ಅಷ್ಟಲಕ್ಷ್ಮಿಗಳನ್ನು ಸೂಚಿಸುತ್ತದೆ. ಸ್ನೇಹಿತರೆ, ಈ ಸ್ತೋತ್ರದ ಪ್ರತಿಯೊಂದು ನಾಮವು ಗಣಪತಿಯ ಒಂದು ವಿಶೇಷ ಗುಣವನ್ನು ಸೂಚಿಸುತ್ತದೆ. ಈ ಗುಣಗಳನ್ನು ಚಿಂತಿಸುತ್ತಾ ಪಠಿಸಿದಾಗ ಭಕ್ತನ ಮನಸ್ಸಿನಲ್ಲಿ ಅದೇ ಗುಣಗಳು ಬೆಳೆಯುತ್ತವೆ. ಇದು ಕೇವಲ ಬಾಹ್ಯ ಆರಾಧನೆ ಮಾತ್ರವಲ್ಲ, ಆಂತರಿಕ ಪರಿವರ್ತನೆಯ ಸಾಧನವೂ ಆಗಿದೆ. ಇಂದಿನ ಒತ್ತಡಭರಿತ ಜೀವನದಲ್ಲಿ ಈ ಸ್ತೋತ್ರವು ಮಾನಸಿಕ ಶಾಂತಿ ಮತ್ತು ಸ್ಥಿರತೆಯನ್ನು ಕೊಡುತ್ತದೆ. ಪರೀಕ್ಷೆಗಳು, ಕೆಲಸದ ಒತ್ತಡ, ಆರ್ಥಿಕ ಸಮಸ್ಯೆಗಳು ಮುಂತಾದ ಎಲ್ಲ ಆಧುನಿಕ ಸಂಕಟಗಳಿಗೂ ಇದು ಪರಿಹಾರವಾಗಿ ಕಾರ್ಯನಿರ್ವಹಿಸುತ್ತದೆ. ಈ ಸ್ತೋತ್ರವು ಕೇವಲ ಪದಗಳ ಸಂಗ್ರಹ ಅಲ್ಲ, ಆಧ್ಯಾತ್ಮಿಕ ಶಕ್ತಿಯ ಭಂಡಾರ. ಈ ಸ್ತೋತ್ರವನ್ನು ಶ್ರದ್ಧೆ ಮತ್ತು ಭಕ್ತಿಯಿಂದ ಪಠಿಸಿ ಗಣಪತಿಯ ಆಶೀರ್ವಾದವನ್ನು ಪಡೆಯಿರಿ. ಈ ವಿಡಿಯೋ ಉಪಯೋಗಕಾರಿ ಎನಿಸಿದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಧನ್ಯವಾದಗಳು.